ಮನುಷ್ಯ ಅಂತ ಹುಟ್ಟಿದ ಮೇಲೆ ನೂರಾರು ಕನಸುಗಳು, ನೂರೆಂಟು ಆಸೆಗಳು, ಮತ್ತಷ್ಟು ಮಗದಷ್ಟು ಆಸೆ ಆಕಾಂಕ್ಷೆಗಳು. ಇದು ನಮ್ಮ ಜೀವನದಲ್ಲಿ ಬಂದು ಹೋಗುವಂತಹ ಒಂದು ಸಂದರ್ಭ ಅಂತಲೇ ಹೇಳಬಹುದು. ಆಸೆ ಅನ್ನೋದು ಯಾರಿಗಿಲ್ಲ, ಕನಸು ಅನ್ನೋದು ಯಾರಿಗಿಲ್ಲ? ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವ್ರಿಗೂ ಕೂಡ ಇದು ಸರ್ವಸಾಮಾನ್ಯ ಅಲ್ವಾ? ಸೊ ಹಾಗಾಗಿ ನಮ್ಮದು ಅಂತ ಏನಾದರೂ ಒಂದು ಬೇಕು. ದೊಡ್ಡ ಕನಸುಗಳನ್ನ ನಾವು ನೆರವೇರಿಸ್ಕೊಳ್ಳೋಕ್ಕಾಗಲ್ಲ, ಅಂದರೆ ಆಕಾಶಕ್ಕೆ ಏಣಿ ಹಾಕೋಕ್ಕಾಗಲ್ಲ, ಭೂಮಿಗೆ ಚಾಪೆ ಹಾಕೋಕ್ಕಾಗಲ್ಲ, ಅಟ್ಲೀಸ್ಟ್ ಅರಮನೆ ಅಂತ ಮನೆಯನ್ನು ನಾವು ಕಟ್ಟೋಕ್ಕಾಗಲ್ಲ. ನಮ್ಮ ಒಂದು ಪುಟ್ಟ ಸಂಸಾರ ಇರುವಷ್ಟು ಒಂದು ಚಿಕ್ಕದಾಗಿ ಮನೆ ಕಟ್ಕೋಬೇಕು ಅನ್ನೋ ಆಸೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಇದ್ದೇ ಇರತ್ತೆ. ಇವತ್ತಿನ ಬಸವಪ್ಪ ಎಲ್ಲೋಗಿದೆ ಅಂತ ನೀವು ತಿಳ್ಕೊಬೇಕಾದ ನೀವು ಮಾಡಬೇಕಾದ್ರೆ ಇಷ್ಟೇ. Welcome to my YouTube channel. Like ಮಾಡಿ, ಕಮೆಂಟ್ ಮಾಡಿ, ಶೇರ್, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ನಿಮ್ಮ ಪ್ರೀತಿಯ Benki Rekha Gowda. ಇವತ್ತಿನ ನಮ್ಮ ಬಸವಪ್ಪನವರು ಮಂಡ್ಯ ಜಿಲ್ಲೆ ಕೊತ್ತತ್ತಿ ಗ್ರಾಮಕ್ಕೆ ಹೊಸ ಮನೆಯ ಗೃಹ ಪ್ರವೇಶಕ್ಕಾಗಿ ಆಗಮಿಸಿದ್ದಾರೆ. ಬನ್ನಿ, ಅಲ್ಲಿ ನಮ್ಮ ಬಸವಪ್ಪನವರು ಯಾವ ರೀತಿ ಹೋಗಿದ್ರು, ಹೇಗೆ ಅಲ್ಲಿನ ಪೂಜೆ ಪುರಸ್ಕಾರಗಳನ್ನ ತಗೊಂಡಿದ್ದಾರೆ, ಯಾವ ರೀತಿ ಪಾದ ಪೂಜೆಯನ್ನು ಮಾಡಿಸ್ಕೊಂಡಿದ್ದಾರೆ ಅಂತ ನಾವು ತಿಳ್ಕೊಳ್ಳೋಣ. ಸೊ ಬಸವಪ್ಪನವರು ಅವರ ಒಂದು ಚಪ್ರದ ಕೆಳಗೆ ಬಂದು ನಿಂತ್ಕೊಂಡಿದ್ದಾರೆ. ಹೊಸ ಮನೆ ಮದುವೆ ಅಂತ ಹೇಳಿದರೆ ಹಸಿರು ತೋರಣಗಳಿಂದ ಚಪ್ರಗಳನ್ನ ಹಾಕ್ತಾರೆ. ಹಾಗೆ ಇಲ್ಲಿ ಒಂದು ಚಿಕ್ಕ ಮನೆಗೆ ಚಿಕ್ಕದಾಗಿ ಒಂದು ಚಪ್ರವು ಕೂಡ ಕಾಣಿಸ್ತಾ ಇದೆ. ಸೊ ಅಲ್ಲಿ ಒಂದು ಕೆಂಪು ನೀರಿನ ಆರತಿಯನ್ನು ಕೂಡ ಆ ಮನೆಯ ಯುವರಾಣಿ ಅಂತಾನೆ ಹೇಳ್ಬೋದು ಅಲ್ವಾ, ಭಗವಂತನಿಗೆ ಆರತಿಯನ್ನು ಬೆಳಗಿ ಸೊ ದೃಷ್ಟಿಯನ್ನು ತೆಗೆದು ಕೆಂಪು ನೀರನ್ನು ಅವರು ನೆಲಕ್ಕೆ ಚೆಲ್ತಾರೆ. ಸೊ ಅದಾದ ನಂತರ ಅವರು ದೇವರಿಗೆ ಆ ಒಂದು ಕೆಂಪು ನೀರಿನ ಬಟ್ಟೆಯನ್ನು ಇಕ್ತಾರೆ. ಇದನ್ನು ನಾನು ದೇವರಿಗೆ ಇಡೋದನ್ನು ನಾನು ಬೇರೆಯವರು ಹೇಗೆ ನನಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ನೋಡಿದ್ದು. ಮನುಷ್ಯರಿಗಾದರೆ ಈಗ ಮಗುನ ಕರ್ಕೊಂಡು ಆಚೆಗಡೆಯಿಂದ ಅಥವಾ ಹಾಸ್ಪಿಟಲಿಂದ ಬಂದಾಗ ಹಾಕ್ತಾರೆ. ಸೊ ಒಂದು ಗರ್ಭಿಣಿ ಹೆಣ್ಮಗುವನ್ನು ಸೀಮಂತ ಮಾಡಿಕೊಂಡು ಬರಬೇಕಾದ್ರೆ ಇದನ್ನೆಲ್ಲ ಈ ಥರ ಆರತಿಗಳನ್ನು ಮಾಡಿ ಹಣೆಗೆ ಇಡೋದನ್ನು ಕೂಡ ನಾನು ನೋಡಿದ್ದೀನಿ. ಸೊ ಈಗ ನಮ್ಮ ಬಸವಪ್ಪನವರು ಬಲಗಾಲಿಟ್ಟು ಆ ಮನೆಯೊಳಗೆ ಬರ್ತಿದ್ದಾರೆ. ಸ್ವಲ್ಪ ನಿಧಾನ ಮಾಡ್ತಾರೆ, ಸಡನ್ಲಿ ಒಳಗಡೆ ಹೋಗಲ್ಲ. ಇಲ್ಲೇ ಅಂತಲೇ ಎಲ್ಲೋದ್ರೂ ಅಷ್ಟೇ ನಮ್ಮ ಬಸಪ್ಪನವರು ಇದೊಂದು ಬೇಗ ಅಂತೂ ಹೋಗಲ್ಲ. ಅವರ ಮನೆ ದೇವರು ಬರಬೇಕು, ಸೊ ಇವರ ಊರು ಗ್ರಾಮ ದೇವರುಗಳು ಬರಬೇಕು, ಎಲ್ಲರನ್ನೂ ಕೂಡ ನಮಿಸಿ ಎಲ್ಲರಿಗೂ ನಮಸ್ಕರಿಸಿ ಎಲ್ಲರ ಒಪ್ಪಿಗೆಯನ್ನು ತಗೊಂಡೇ ಬಸವಪ್ಪನವರು ಪಾದವನ್ನು ಬಲಗಾಲಿಟ್ಟು ಆ ಮನೆಗೆ ಗೃಹ ಪ್ರವೇಶವನ್ನು ಮಾಡ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಲಗಾಲಿಟ್ಟು ಗೃಹ ಪ್ರವೇಶ ಮಾಡಿದ್ರು ಅಲ್ವಾ, ಬಹಳನೇ ಖುಷಿಯಾಗತ್ತೆ. ನನಗೂ ಬಹಳ ಆಸೆ ಇದೆ ರೀ, ನಾವೊಂದು ಮನೆಯನ್ನು ಕಟ್ಟಬೇಕು ಅಂತ. ನೋಡೋಣ ಅದೃಷ್ಟ ಯಾವಾಗ ಬರತ್ತೆ ಅಂತೇಳಿ. ಸೊ ನೈಟಿನ ಇಲ್ಲಿ ಹೋಮ ಹವನಗಳು ಕೂಡ ನಡೆದಿದೆ ಮನೆಯ ಮೇಲೆ. ಗಣೇಶ ಹೋಮ ಆಗಿರ್ಬೋದು, ಸತ್ಯನಾರಾಯಣ ಪೂಜೆ ಆಗಿರ್ಬೋದು, ಅಥವಾ ಲಕ್ಷ್ಮೀ ಪೂಜೆ ಆಗಿರ್ಬೋದು, ಪ್ರತಿಯೊಂದು ಕೂಡ ಇದು ಮಾಡೇ ಮಾಡ್ತಾರೆ. ಎಂಥ ಬಡವರು ಕೂಡ ಒಂದು ಇದಿಷ್ಟು ಹೋಮ ಮಾಡಲೇಬೇಕಲ್ವಾ ಅನ್ನೋದನ್ನ ಮಾಡ್ತಾರೆ. ಬಟ್ ಆ ಕಾಲದಲ್ಲಿ ಇವೆಲ್ಲ ಇರಲಿಲ್ಲ ಅಲ್ವಾ. ಸೊ ಅವ್ರಿಗೊಂದು ನಂಬಿಕೆನೇ ಇದು ಅನ್ನೋದೊಂದು ಇತ್ತು.
ಬಟ್ ಈಗ ಏನಿಲ್ಲ, ಪೂಜೆ ಮಾಡಬೇಕು, ಈ ಥರ ಪೂಜೆ ಮಾಡಬೇಕು, ಪೂಜಾರಿ ಹೇಳಿದ್ದಾರೆ ಅಂದರೆ ಸಾಕು, ಆ ಒಂದು ಪೂಜೆ ಅಸ್ತು ಅಂತ ಇರತ್ತೆ ಅಲ್ಲಿ. ಸೊ ದೇವ್ರ ಮನೆಯೂ ಕೂಡ ಚಿಕ್ಕದಾಗಿದ್ರು ಚೊಕ್ಕದಾಗಿ ತುಂಬ ಚೆನ್ನಾಗಿದೆ, ಫೋಟೋನು ಚೆನ್ನಾಗಿದೆ. ಬಸಪ್ಪನವರು ಫಸ್ಟ್ ಅಲ್ಲಿ ಬರ್ತಾರೆ. ದೇವ್ರ ಮನೆ ಹತ್ರ ಬಂದು ನಿಂತ್ಕೊಂಡು ಎಲ್ಲವನ್ನ ನೋಡ್ತಾರೆ. ಸೊ ನಂತರ ತುಂಬ ಜನಗಳು, ಅಂದರೆ ಒಂದು ಫಂಕ್ಷನ್ ಅಂತ ಹೇಳಿದ್ರೆ ಜನಸಾಗರ ಇರಲೇಬೇಕು. ಇಲ್ಲಿ ಎರಡು ಕಳಸವನ್ನು ಇಟ್ಟಿದ್ದಾರೆ. ಅದೇನು ಅಂತಲೂ ಕೂಡ ನನಗೂ ಅರ್ಥ ಆಗಲಿಲ್ಲ. ಕೇಳೋಣ ಅಂದರೆ ಅಲ್ಲಿ ಪೂಜಾರಿನೂ ಕೂಡ ಇರಲಿಲ್ಲ. ಸೊ ಇಲ್ಲಿ ಗಣೇಶನ ಅಂದರೆ ವಿಘ್ನ ವಿನಾಯಕ ಅಂತ ಹೇಳ್ತೀವಲ್ವ, ಫಸ್ಟು ಮೊದಲನೇ ಪೂಜೆನೇ ವಿನಾಯಕನೇ. ಆನಂತರ ಶಿವ, ಪಾರ್ವತಿ, ಲಕ್ಷ್ಮಿ ಇಷ್ಟು ಕೂಡ ದೇವರನ್ನು ಕೂರಿಸಿದ್ದಾರೆ. ಸಿಂಪಲಾಗಿ ರೆಡಿ ಮಾಡಿದ್ರು ಕೂಡ ಚೆನ್ನಾಗಿದೆ. ಹೋಮನೂ ಕೂಡ ರಾತ್ರಿನೇ ಆಗಿದೆ ಅನಿಸುತ್ತೆ. ಅಲ್ಲಿಂದ ಬಸವಪ್ಪನವರು ಎಲ್ಲ ಕಾರ್ಯಕ್ರಮಗಳನ್ನ ಮುಗಿಸ್ಕೊಂಡು ಬರ್ತಾರೆ. ಅಂದರೆ ಇಲ್ಲಿ ಪಾದ ಪೂಜೆಯೂ ಕೂಡ ಮಾಡಿರ್ತಾರೆ, ಅದೆಲ್ಲ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿರ್ತೀವಲ್ಲ, ಸೊ ಹಾಗಾಗಿ ಅದನ್ನು ಜಾಸ್ತಿ ಹಾಕೋದು ಬೇಡ ಅಂತೇಳ್ಬಿಟ್ಟು ಅದನ್ನು ಹಾಕಿಲ್ಲ, ಸ್ವಲ್ಪ ಸ್ವಲ್ಪ ಹಾಕಿದ್ದೀನಿ. ಅನಂತರ ಬಸವಪ್ಪನವರು ಕೂಡ ನಮಗೆ ಈಗ ಹಸುವಾಗುತ್ತಲ್ವ, ಅವ್ರಿಗೂ ಹಸುವಾಗುತ್ತಲ್ವ, ಅದಕ್ಕೆ ಒಣ ಮೇವು ಅಂದರೆ ಹುಲ್ಲು, ಭತ್ತದ ಹುಲ್ಲನ್ನು ಕೂಡ ಅವರು ಸೇವನೆನ ಮಾಡ್ತಾ ಇದ್ದಾರೆ. ಸಮೃದ್ಧಿ ನಿಲಯ ಅಂತ ಕಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ. ಇಲ್ಲಿ ಪಾದ ಪೂಜೆನ ಮಾಡೋಕ್ಕೆಲ್ಲ ರೆಡಿ ಮಾಡ್ಕೊಂಡು ಅವರು ಪಾದವನ್ನು ತೊಳಿತಾ ಇದ್ದಾರೆ. ಸೊ ಅಂದರೆ ನಾವು ಅಭಿಷೇಕ ಎಲ್ಲ ಮಾಡ್ತಾರೆ ಪಾದಗಳಿಗೆ, ಅದನ್ನು ನಾನು ಅಪ್ಲೋಡ್ ಮಾಡಿಲ್ಲ, ಯಾಕೆಂದ್ರೆ ಹಿಂದೆ ಪ್ರತಿಯೊಂದು ವಿಡಿಯೋದಲ್ಲೂ ಕೂಡ ಅದೇ ಸಾಕಷ್ಟು ಇದೆ. ಅದಕ್ಕೆ ಅದನ್ನು ಜಾಸ್ತಿ ನಾವು ಅದನ್ನು ಬಿಡೋಕ್ಕೆ ಹೋಗಲಿಲ್ಲ. ಅದನ್ನ ಅತಿಯಾಗಿ ಬಿಡೋದನ್ನೇ ಬಿಡ್ತಾ ಇದ್ರೆ ಏನು ಮಾಡ್ತಾರೆ, ಸೊ ಚಾನಲ್ನವರು ಅದನ್ನು ಕಾಪಿ ರೈಟಿಂಗ್ ಅಂತೇಳಿ ಅದನ್ನು ಕನ್ಸಿಡರ್ಡ್ ಮಾಡಿಬಿಡ್ತಾರೆ. ಸೊ ಹಾಗಾಗಿ ಅದನ್ನು ಬಿಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಕ್ಷಮೆ ಇರಲಿ ಅಂತ ಕೇಳ್ತಾ ಒಂದು ಪಾದ ಪೂಜೆಯ ಒಂದು ಚಿಕ್ಕ ಒಂದು ಮತ್ತು ಪುಟ್ಟದಾಗಿ ಅದೊಂದು ವಿಡಿಯೋ ಅಷ್ಟೇ. ಎಲ್ಲರೂ ಕೂಡ ಪಾದ ಪೂಜೆ ಆದ ನಂತರ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಇವರೆಲ್ರಿಗೂ ಭಗವಂತ ಆಯುಸ್ಸು ಆರೋಗ್ಯನ ಕೊಟ್ಟು ಕಾಪಾಡಲಿ ಅಂತ ಕೇಳ್ಕೊತಾ, ಮತ್ತೆ ಯಾರ್ಯಾರು ನಿಮ್ಮ ಹೊಸ ಮನೆಯ ಗೃಹ ಪ್ರವೇಶಕ್ಕೆ ಭಗವಂತನ ಕರೆಸ್ಬೇಕು ಅಂತ ಅಂದ್ಕೊಂಡಿದ್ದೀರಾ, ಸ್ಕ್ರೀನ್ ಮೇಲೆ ನಂಬರ್ ಕಾಣ್ತಾ ಇದೆ, ಕಾಲ್ ಮಾಡಿ. ನೋಡಿ, ಮೊದಲೇ ಫಂಕ್ಷನ್ ಅಂದರೆ ಊಟ ಫಸ್ಟು, ಮೊದಲು ಊಟಕ್ಕಿರಬೇಕು, ಫಸ್ಟು ಪಂಕ್ತಿನಲ್ಲಿ ಕುಂತ್ಕೋಬೇಕು. ಯಾಕೆ ಅಂತ ಕೇಳ್ತೀರಾ? ಲಾಸ್ಟಲ್ಲಿ ಕುಂತ್ಕೊಂಡ್ರೆ ಕೆಲವೊಂದು ಐಟಮೇ ಖಾಲಿ ಆಗಿಬಿಟ್ಟಿರುತ್ತೆ. ನಾನಂತೂ ಎಲ್ಲೇ ಹೋದರೂ ಫಸ್ಟು ಊಟ ಮಾಡ್ಕೊತೀನಿ ರೀ. ಎಲ್ಲ ಥರ ವೆರೈಟಿ ಫುಡ್ನು ತಿನ್ನಬೇಕು. ಅನಂತರ ಮನೆಯ ಯುವರಾಜ ಯುವರಾಣಿ ಆ ಬಸವಪ್ಪನವರಿಗೆ ಕಾಣಿಕೆಯನ್ನು ಕೊಡ್ತಿದ್ದಾರೆ. ಏನಪ್ಪ ಯುವರಾಜ ಯುವರಾಣಿ ಅಂತ ಹೇಳ್ತೀರಾ? ನಮಗೆ ನಮ್ಮ ಮಕ್ಕಳೇ ಯುವರಾಜ ಯುವರಾಣಿ ರೀ, ಏನು ಅರಮನೆ ಇರಬೇಕಂತ ಅಂತೇನಿಲ್ಲ. ಸೊ ಹಾಗಾಗಿ ಅವ್ರನ್ನ ನಾನು ಯುವರಾಜ ಯುವರಾಣಿ ಅಂತಲೇ ಕರೀತಾ ಇದ್ದೀನಿ. ಸೊ ಬಸವಪ್ಪನ ಗುಡ್ಡಪ್ಪವ್ರಿಗೂ ಕೂಡ ಒಂದಷ್ಟು ಹಣ್ಣುಗಳನ್ನು ಕೂಡ ಕೊಡ್ತಾ ಇದ್ದಾರೆ. ಅಲ್ಲಿ ಊಟ ಮಾಡಿದಾರೆ ಇಲ್ವೋ ಅದು ಗೊತ್ತಿಲ್ಲ. ಇದು ಅವ್ರದ್ದೊಂದು ಫ್ಯಾಮಿಲಿ, ಈಗೇನು ಗೃಹ ಪ್ರವೇಶಕ್ಕೆ ಕರೆಸಿದಾರಲ್ಲ ಅವ್ರದ್ದು ಚಿಕ್ಕದಂತಹ ಪುಟ್ಟದಂತಹ ಈ ಸಂಸಾರ ಯಾವಾಗಲೂ ಹಾಲಿನಂತೆ ಚೆನ್ನಾಗಿರಲಿ ಅಂತ ಬಯಸೋಣ. ಈ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ಳೋಣ. ಇದಾದ ನಂತರ ಬಸವಪ್ಪನವರು ಒಂದು ಮನೆಗೆ ಹೋಗ್ತಾರೆ. ಆ ಮನೆ ಯಾರ್ದು ಅಂತ ಏನು ನಮಗೂ ಅಷ್ಟು ಗೊತ್ತಿಲ್ಲ. ಹೋಗಿ ನಿಂತ್ಕೋತಾರೆ. ಬಟ್ ಆ ಮನೆಯಲ್ಲಿ ಯಾರು ಕೂಡ ಇರಲ್ಲ. ಅಲ್ಲಿ ಇಲ್ಲ, ಯಾರೂ ಇಲ್ಲ ನಡಿಯಪ್ಪ ಅಂತ ಹೇಳ್ತಾ ಇದ್ರು ಕೂಡ ಬಸವಪ್ಪನವರು ಅಲ್ಲೇ ನಿಂತ್ಕೊತಾರೆ. ನೀವು ಕೂಡ ನಿಮ್ಮ ಮನೆಗೆ ಭಗವಂತನ ಕರೆಸ್ಬೇಕಾ? ನಿಮ್ಮ ಹಳೆ ಮನೆ ಇದ್ರೂ ಕೂಡ ಭಗವಂತ ಬರ್ತಾರೆ. ಸ್ಕ್ರೀನ್ ಮೇಲೆ ನಂಬರ್ ಇದೆ, ಕಾಲ್ ಮಾಡಿ.